karnataka ದಲ್ಲಿ ಅತಿ ವಿಜೃಂಭಣೆಯಿಂದ ಜರುಗುವ ಜಾತ್ರೆ ಅದು ಚಿಂಚಲಿ ಮಾಯಕ್ಕ ದೇವಿ ಜಾತ್ರೆ. ಬೆಳಗಾವಿ ಜಿಲ್ಲೆಯ ರಾಯಭಾಗ್ ತಾಲೂಕಿನ ಚಿಂಚಲಿ ಮಾಯಕ್ಕ ದೇವಿ ಜಾತ್ರಾ ಮಹೋತ್ಸವ ಅದ್ದೂರಿ ಸಡಗರ ಸಂಭ್ರಮದಿಂದ ಆಚರಿಸಲಾಗುತ್ತಿದೆ. karnataka ಹಾಗೂ ಮಹಾರಾಷ್ಟ್ರ ಭಕ್ತರ ಆರಾಧ್ಯ ದೇವತೆ ಚಿಂಚಲಿ ಮಾಯಕ್ಕ ದೇವಿಯ ಜಾತ್ರೆ ಭಾರತ ಹುಣ್ಣಿಮೆ ದಿನದಿಂದ ಜರುಗುವ ಅದ್ದೂರಿ ಜಾತ್ರೆ. ಮಾಯಕ್ಕ ಆರತಿ, ಮಹಾಕಾಳಿ ಮಾಯವ್ವ ಎಂಬೆಲ್ಲ ಹೆಸರಿನಿಂದ ಪೂಜಿಸಲ್ಪಡುವ ಮಾಯಕ್ಕ ದೇವಿಯ ಜಾತ್ರೆ ಭಕ್ತರ ಸಂಭ್ರಮವೋ ಸಂಭ್ರಮ. ಹಲವಾರು ವರ್ಷಗಳಿಂದ ಭಕ್ತಾದಿಗಳು ಮನದಲ್ಲಿರುವ ಬೇಡಿಕೆಗಳು ಮತ್ತು ಕಷ್ಟ ಕಾಲದಲ್ಲಿ ತಮ್ಮ ಕಷ್ಟಗಳನ್ನು ಮಾಯಕ್ಕ ದೇವಿ ದೇವಸ್ಥಾನದಲ್ಲಿ ಬಂದು ಕಷ್ಟಗಳನ್ನು ಹೇಳಿದರೆ ಅವರ ಕಷ್ಟಗಳು ದೂರ ಆಗುತ್ತವೆ. ಸಹಜ. ಇಲ್ಲಿ ಜಾತ್ರೆ ಅಷ್ಟೇ ಅಲ್ಲ, ಇದು ಭಕ್ತರ ಹಬ್ಬ ಎಂದೇ ಹೇಳಬಹುದಾಗಿದೆ. ವಿಶೇಷ ಅಂದರೆ ಈ ಜಾತ್ರೆಯಲ್ಲಿ ಬೃಹತ್ ಪ್ರಮಾಣದ ಜಾನುವಾರುಗಳ ಜಾತ್ರೆ ಕೂಡ ನಡೆಯುತ್ತದೆ. karnataka, ಮಹಾರಾಷ್ಟ್ರ, ಹೊರ ರಾಜ್ಯಗಳಿಂದ ಹಾಗೂ ವಿದೇಶದಿಂದ ಕೂಡ ಈ ದೇವಿಯ ಜಾತ್ರೆಗೆ ಬಂದು ಭಕ್ತರು ಆಶೀರ್ವಾದ ಪಡೆಯುತ್ತಾರೆ. ಸುಮಾರು ಹತ್ತು ಲಕ್ಷಕ್ಕಿಂತಲೂ ಹೆಚ್ಚು ಭಕ್ತರು ಈ ಜಾತ್ರೆಗೆ ಆಗಮಿಸುತ್ತಾರೆ. ರಾಮಗೌಡ ಪಾಟೀಲ್, satyam news, hukkeri.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.